ಡೇ ಒನ್ ನಾನು ಅವ್ರನ್ನ ಭೇಟಿಯಾದಾಗ ಅಫ್ಕೋರ್ಸ್ ಅವ್ರು ಹೇಳ್ದಾಗೆ ದಪ್ಪ ಇದ್ರು ಅವರು. ಇವರೇ ಬೇಕು ಅಂತ ಫಿಕ್ಸ್ ಆದಮೇಲೆ ನಾವು ಅವ್ರನ್ನ ಮೀಟಾಗಿ ಅವ್ರಿಗೆ ಮಾತಾಡ್ದ ಅಲ್ಲಿಂದನೂ ಇವತ್ತಿನವರೆಗೂ ಸೊ ನಮ್ಮ ಫ್ರೆಂಡ್ಶಿಪ್ಪು ಅಷ್ಟೇ ಚೆನ್ನಾಗಿದೆ. ಆ್ಯಂಡ್ ಅವ್ರು ಮಾಡಿರೋಂಥ ಎಫರ್ಟ್ ಅಷ್ಟು ಚೆನ್ನಾಗಿತ್ತು. ನಾವು ಇಲ್ಲ ಇಷ್ಟು ಕೆಜಿ ಇಳಿಸ್ಬೇಕು ಅಂತ ನಾವು ಅವ್ರ ಜಿಮ್ ಟ್ರೈನರ್ ಜೊತೆ ಮಾತಾಡಿದಾಗ ಅಲ್ಲಿ ಕೊಟ್ಟಿರೋಂಥ ಎಫರ್ಟ್ ಅಂದರೆ ಒಂದು ತಿಂಗಳಲ್ಲಿ ಅವರು 10 ಕೆಜಿ ಕಮ್ಮಿ ಮಾಡಿದ್ದಾರೆ. ಸೊ ಅಷ್ಟೇ ಎಫರ್ಟ್ ಹಾಕಿದ್ರು. ಆಮೇಲೆ ಸ್ವಲ್ಪ ರಿಯಲಿಸ್ಟಿಕ್ ಆಗಿರಲಿ ಅಂತ ನಾವು ಅವರ ಅಡ್ವೆಂಚರ್ ಸೀಕ್ವೆನ್ಸ್ಗಳನ್ನ ನಾವು ಉತ್ತರಾಖಂಡಲ್ಲಿ ಶೂಟ್ ಮಾಡಿದಾಗ ಅವ್ರು ಅದನ್ನ ರಿಯಲ್ ಆಗಿ ಮಾಡಿದರು. ಸೊ ಅಫ್ಕೋರ್ಸ್ ಆ ಸಾಂಗಲ್ಲಿ ನೀವೆಲ್ಲರೂ ಅದನ್ನ ವಿಟ್ನೆಸ್ ಮಾಡೇ ಮಾಡ್ತೀರಾ. ಅವ್ರದ್ದೊಂದು ಇಂಟ್ರೊಡಕ್ಷನ್ ಸಾಂಗ್ ಇದೆ. ಇಲ್ಲಿ ತನಕ ಅದು ತುಂಬ ಚೆನ್ನಾಗಿ ಬಂದಿದೆ. ಅದು ಕಮಿಂಗ್ ಡೇಸಲ್ಲಿ ಅದನ್ನ ಹೇಳೋಣ. ಆ್ಯಂಡ್ ಇನ್ನೊಂದು, ಅವರು ಡ್ರೈವ್ ಮಾಡಿದ್ದಾರೆ. ಅವ್ರ ಲೈಫಲ್ಲಿ ಎಷ್ಟು ಡ್ರೈವ್ ಮಾಡಿದಾರೆ ಗೊತ್ತಿಲ್ಲ, ಬಟ್ ಈ ಸಿನಿಮಾದಲ್ಲಿ ಅವರು ತುಂಬ ಪೆಟ್ರೋಲ್ನ ಬರ್ನ್ ಮಾಡಿದ್ದಾರೆ ಅವರು.
ನಂದೆಲ್ಲ ತುಂಬಾ ಲಾಸ್ ಅದು ಆಕ್ಚುಲಿ.
ಈ ಸಿನಿಮಾದಲ್ಲಿ ಊಟ ಮಾಡಿದ್ಕಿಂತ ಜಾಸ್ತಿ ಎರಡು ವೆಹಿಕಲ್ ತುಂಬ ಊಟ ಮಾಡಿಬಿಟ್ಟಿದೆ.
ಗಾಡಿ ತುಂಬಾನೇ ಪೆಟ್ರೋಲ್ ಕುಡಿದ್ಬಿಟ್ಟಿದೆ.
ಹೌದು. ಹಾಗೆ ಇವರು ಈ ಕ್ಯಾರೆಕ್ಟರ್ ನಾನು ಇವ್ರನ್ನ ಚೂಸ್ ಮಾಡಿದ್ದಕ್ಕೂ ಇವರು 100% ಕೊಟ್ಟಿದ್ದಕ್ಕೂ ನಾವೆಲ್ಲರೂ ಹ್ಯಾಪಿ. ಸಿನಿಮಾ ಅಷ್ಟೇ ಚೆನ್ನಾಗಿ ಬಂದಿದೆ. ಆಮೇಲೆ ನೀವು ಇಲ್ಲಿ ತನಕ ನೋಡಿರೋ ದೀಪಿಕಾ ಅವ್ರನ್ನ ಇದ್ರಲ್ಲಿ ನೋಡೋ ದೀಪಿಕಾ ಅವರು ಕಂಪ್ಲೀಟಾಗಿ ಚೇಂಜ್ ಇದ್ದಾರೆ. ಆ್ಯಂಡ್ ಯಾಕೆ ಚೇಂಜ್ ಅಂತಂದರೆ ನಾನು ತುಂಬ ಸಲ ಬೈಸ್ಕೊಂಡಿದ್ದೆ ಅವ್ರ ಅಮ್ಮನ ಕೈಯಿಂದನೂ ಕೂಡ. ಯಾವಾಗ ಸಿನಿಮಾ ಮುಗಿಸ್ತೀರಾ, ನನಗೆ ಉದ್ದ ಲಾಂಗ್ ಏರಲ್ಲಿ ನನ್ನ ಮಗಳನ್ನ ನೋಡಬೇಕು ಅಂತ ಇಲ್ಲೇ ಇದ್ದಾರೆ.
ಸಿನಿಮಾದಲ್ಲಿ I think ನಾನು 2 ಇಯರ್ಸ್ ಯಾವ ಪ್ರಾಜೆಕ್ಟು ಮಾಡೋದಕ್ಕೆ ಆಗ್ತಾ ಇರಲಿಲ್ಲ. ಯಾಕೆಂದ್ರೆ ಯಾರು ಹೋದ್ರು ನನ್ನನ್ನು ನಾರ್ಮಲಿ ಒಂದು ಅಟ್ಲೀಸ್ಟ್ ಇಷ್ಟು ಹೇರ್ ಆದರೂ ಇರಬೇಕು ಎಕ್ಸ್ಟೆನ್ಷನ್ ಹಾಕೋದಕ್ಕೆ. ಬಟ್ ಆ ಸಿನಿಮಾದಲ್ಲಿ ನಂಗೆ ಹೇಗಿತ್ತು ಅಂದರೆ ಆಲ್ಮೋಸ್ಟ್ ಇಲ್ಲಿ ತನಕ ಬಾಬ್ ಕಟ್ಟಿತ್ತು. ಅದಕ್ಕೆ ಎಕ್ಸ್ಟೆನ್ಷನು ಹಾಕೋಕ್ಕಾಗಲ್ಲ, ಯಾವ ಲುಕ್ಕು ಕೊಡೋಕ್ಕಾಗಲ್ಲ. ಸೊ ಬೇಸಿಕಲಿ ಹೆಂಗೆ ಅಂದರೆ ಪ್ರತಿಯೊಬ್ಬರು ನನ್ನ ಮೀಟ್ ಮಾಡಿ ಸಿನಿಮಾಗೆ ಅಪ್ರೋಚ್ ಮಾಡೋರೆಲ್ಲ ನಿಮ್ಮ ಲಾಂಗ್ ಹೇರು ಇದು ಮಾಡಿದ್ರೆ ಚೆನ್ನಾಗಿರುತ್ತೆ, ಇನ್ನೊಂದು 4-5 ತಿಂಗಳು ಬೇಕಾದ್ರೆ ವೆಯ್ಟ್ ಮಾಡ್ತೀನಿ ಅಂತ 4-5 ತಿಂಗಳು ತನಕ ಇದು ಮಾಡ್ತಾಯಿದ್ರು. ಆದರೆ ಸಿನಿಮಾ ನಮ್ದು ಯಾವಾಗ ಕಂಪ್ಲೀಟ್ ಆಗುತ್ತೆ ಏನು ಅಂತ ಇನ್ನ ನನಗೆ ಕ್ಲಾರಿಟಿ ಇಲ್ಲದೆ ಇರೋದ್ರಿಂದ ಕಮಿಟ್ಮೆಂಟ್ ತುಂಬ ಇಂಪಾರ್ಟೆಂಟ್ ಆಗಿತ್ತು. Because already ಒಂದು ಲೆವೆಲ್ ತನಕ ಬಂದ್ಬಿಟ್ಟಿದ್ದೀವಿ ಸಿನಿಮಾಗೆ. ಇಲ್ಲಿ ನಾನು ಲಾಂಗ್ ಹೇರ್ ಬಿಟ್ಟು ಇನ್ನೊಂದು ಸಿನಿಮಾ ಮಾಡಿ ಇದಕ್ಕೆ ಮತ್ತೆ ಹೇರ್ ಕಟ್ ಮಾಡೋದು, ಸೊ ಎಲ್ಲೋ ಒಂದು ಕಡೆ ಮೆಸ್ಸೇ ಬೇಡ ಅಂತ ಹೇಳಿ ಒಂದು 2 ಇಯರ್ಸ್ ಓಕೆ ಈ ಸಿನಿಮಾ ಕಂಪ್ಲೀಟ್ ಮುಗಿಯೋ ತನಕ ಯಾವುದು ಇದು ಮಾಡೋದು ಬೇಡ ಅಂತ ನಾನು ಆಲ್ರೆಡಿ ಫಿಕ್ಸ್ ಆಗಿಬಿಟ್ಟಿದ್ದೆ. ಆ್ಯಂಡ್ ಮೀನ್ ವೈಲ್ ನೀವೆಲ್ಲರೂ ನೋಡಿರೋ ಹಾಗೆ bigg boss ಸೀಸನ್ 10 9ಲ್ಲೂ ಕೂಡ ನನ್ನ ಹೇರ್ ಶಾರ್ಟೇ ಇತ್ತು. ಎಷ್ಟೊಂದು ಕಡೆ ನನ್ಗೆ ತುಂಬ ರಿಗ್ರೆಟು. ನಂಗೆ ನಿಜವಾಗ್ಲೂ ನನ್ನ ಹೇರ್ ಅಂದ್ರೆ ತುಂಬ ಇಷ್ಟ ಇತ್ತು, ಇಷ್ಟ ಇದೆ ಕೂಡ. ಬಟ್ ಆ ಸಿನಿಮಾಗೋಸ್ಕರ ಹೇರ್ ಕಟ್ ಮಾಡಿದಾಗ almost 2 years more than 8 to 10 times hair trim every time ಶೂಟ್ಗೆ ಹೋಗ್ಬೇಕಾದ್ರೂ hair trim ಮಾಡಿಸ್ಕೋಬೇಕು, ಹೋಗ್ಬೇಕು. ಹೇರ್ ಬೆಳೆಯೋದಕ್ಕೆ ನಾನು ನಿಜವಾಗ್ಲೂ ನಾನೇನಾ ಅನ್ನೋ ಥರ ಆಗ್ಬಿಟ್ಟಿತ್ತು. ಬಟ್ it's worth ಆ ಒಂದು ಕ್ಯಾರೆಕ್ಟರ್ಗೋಸ್ಕರ ನಿಜವಾಗ್ಲೂ ನಾನೇ ಅಂತ ಅನ್ಸಲ್ಲ ಇವತ್ತು. It's completely opposite character of me look wise ನೋಡಿದ್ರೆ. ಅಡ್ವೆಂಚರ್ ಅಂತ ಬಂದರೆ ಯಾ, ನನ್ನ ಕ್ಯಾರೆಕ್ಟರ್ ರಿಸೆಂಬಲ್ ಆಗತ್ತೆ. ಅದು ಬಿಟ್ಟರೆ ನನ್ನನ್ನು ಪಕ್ಕದಲ್ಲಿ ಆ ಒಂದು ಕ್ಯಾರೆಕ್ಟರ್ ನಿಲ್ಲಿಸಿ ನೋಡಿದ್ರೆ ನಾನು ಬೇರೆ, ಅವ್ರು ಬೇರೆ ಥರನೇ ಕಾಣಿಸುತ್ತೆ. So that is what I wanted. I wanted to be completely out of the box. So as an artist, I am happy for that. Thank you.
Thank you, thank you, thank you.
Thank you so much.
So basically ಈ ಸಿನಿಮಾ ಜಾನ್ರ ಬಂದು ಅಡ್ವೆಂಚರ್ ಡ್ರಾಮಾ. ಸೊ ಈ ಕ್ಯಾರೆಕ್ಟರ್ ಬಂದು ಮೂರು ಇಂಪಾರ್ಟೆಂಟ್ ಕ್ಯಾರೆಕ್ಟರ್ ಇದರಲ್ಲಿದೆ. ಅದನ್ನು ಒಂದು ಪಾಯಲ್ ಕ್ಯಾರೆಕ್ಟರ್ನ ದೀಪಿಕಾ ಅವ್ರು ಮಾಡಿದ್ದಾರೆ, ಆ್ಯಂಡ್ ಇನ್ನೊಂದು ಕ್ಯಾರೆಕ್ಟರ್ನ ಪೂನಮ್ ಅವ್ರು ಮಾಡಿದ್ದಾರೆ, ಇನ್ನೊಂದು ಫವಾಜ್ ಅಶ್ರಫ್ ಅವರು. ಇದು ಬೇಸಿಕ್ಲಿ ಜರ್ನಿ ಸಬ್ಜೆಕ್ಟ್ ಇದು. ಆಮೇಲೆ ಏನಕ್ಕೆ ಡ್ರಾಮಾ ಅಂತಂದರೆ ಇದರಲ್ಲಿ ಫ್ಯಾಮಿಲಿ ಕೂಡ ಇನ್ವಾಲ್ವ್ ಆಗಿರುತ್ತೆ. ಅಡ್ವೆಂಚರ್ ಏನಕ್ಕೆ ಅಂತಂದರೆ ನಾವು ಪ್ರತಿಯೊಬ್ಬರು ಒಂದು ಕಂಫರ್ಟೇಬಲ್ ಝೋನನ್ನು ಬಿಟ್ಟು ಅದನ್ನು ಹೊರಗಿನ ಪ್ರಪಂಚ ನೋಡಬೇಕು ಅಂದಾಗ ನಮ್ಮ ಲೈಫ್ ನಿಜವಾಗ್ಲೂ ಅಡ್ವೆಂಚರ್ ಆಗಿರುತ್ತೆ. ಸೊ ಹಾಗಾಗಿ ಇದು ಜಾನ್ರಾ ಅಡ್ವೆಂಚರ್ ಡ್ರಾಮಾ ಆಗಿದೆ. ಸದ್ಯಕ್ಕೆ ಇಷ್ಟನ್ನ ನಾವು ರಿವೀಲ್ ಮಾಡ್ತಾ ಇದ್ದೀವಿ, ಅಂದರೆ ಪ್ರೊಡಕ್ಷನ್ ಹೌಸ್ ಮತ್ತು ಟೈಟಲ್ನ. ಸೊ ಅಷ್ಟೇ ಹೇಳ್ಬೋದು ಈಗ.
ಹ್ಯಾಶ್ ಟ್ಯಾಗ್ ಏನು ಹೇಳಕ್
ಹ್ಯಾಶ್ಟ್ಯಾಗ್ ಪಾರು ಪಾರ್ವತಿ ಅನ್ನೋದು ನಾವು ಇಂಟರ್ವಲ್ ಬ್ಲಾಕಲ್ಲಿ ರಿವೀಲ್ ಮಾಡ್ತಾ ಇದ್ದೀವಿ ಸಿನಿಮಾದು. ಸೊ ಈಗ ತುಂಬ ಜನ ಪ್ರಶ್ನೆ ಏನು ಕೇಳ್ತಾರೆ ಅಂದರೆ, ದೀಪಿಕಾ ಅವ್ರ ಮೇಯ್ನ್, ಪಾಯಲ್ ಮೇಯ್ನ್ ಕ್ಯಾರೆಕ್ಟರ್ ಇದೆ, ಸೊ ಇದ್ಯಾರು ಅಂತ, ಪಾರು ಯಾರು ಪಾರ್ವತಿ ಯಾರು ಅನ್ನೋದು ಇದೆ. ಸೊ ಆ ಕುತೂಹಲ ಹಂಗೆ ಇರಲಿ ಸದ್ಯದ ಮಟ್ಟಿಗೆ, ಯಾಕೆಂದರೆ ನಾವು ಮೂರು ಕ್ಯಾರೆಕ್ಟರ್ನ ರಿವೀಲ್ ಮಾಡ್ತಾ ಇದ್ದೀವಿ ಒನ್ ಬೈ ಒನ್. ಸೊ ಇವಾಗ ಸದ್ಯಕ್ಕೆ ಪಾಯಲ್ ಕ್ಯಾರೆಕ್ಟರ್ನ ರಿವೀಲ್ ಮಾಡಿದ್ವಿ, ಇನ್ನೊಂದು ಬರೋ ದಿನಗಳಲ್ಲಿ ನಾವು ಈ ಕ್ಯಾರೆಕ್ಟರ್ನ ರಿವೀಲ್ ಮಾಡ್ತೀವಿ. ಸೊ ಅದೇ ರೀತಿ ಮೂರು ಕ್ಯಾರೆಕ್ಟರ್ನ ನಾವು ವಿಭಿನ್ನವಾಗಿ ರಿವೀಲ್ ಮಾಡ್ತಾ ಹೋಗ್ತೀವಿ. ಅದೇ ರೀತಿ ಇದರಲ್ಲಿ ಇನ್ನೊಂದು ಕ್ಯಾರೆಕ್ಟರ್ ಬರುತ್ತೆ, ನಾಲ್ಕನೇ ಕ್ಯಾರೆಕ್ಟ್ರು. ಅದು ಸ್ವಲ್ಪ ಸದ್ಯಕ್ಕೆ ಹೇಳಲ್ಲ, ಅದನ್ನು ನಾವು ನಾಲ್ಕನೇ ಪ್ರಮೋಷನಲ್ಲಾಗಿ ನಾವು ಅದನ್ನ ಇಟ್ಕೊಂಡಿದ್ದೇವೆ.
ಈ ಸಿನಿಮಾ ಏನು ಶುರು ಆಗಿದೆಯಾ?
ಹಾಂ, ಈ ಸಿನಿಮಾ ಶುರು ಆಗಿ ಇವಾಗ ಪೋಸ್ಟ್ ಪ್ರೊಡಕ್ಷನಲ್ಲಿ ನಾವು ಮಾಡ್ತಾ ಇದ್ದೀವಿ. ಸೊ ಪೋಸ್ಟ್ ಪ್ರೊಡಕ್ಷನ್ ಹಂತದಲ್ಲಿದೆ ಸಿನಿಮಾ ಇವಾಗ.
ಯಾವಾಗ?
ಸರ್, ಬೇಸಿಕ್ಲಿ ಲೊಕೇಶನ್ ಬಂದು ಬ್ಯಾಂಗ್ಳೂರು, ಗೋವಾ, ಮಹಾರಾಷ್ಟ್ರ, ಸೊ ಟಿಲ್ ಉತ್ತರಾಖಂಡ್ವರೆಗೆ ಹೋಗುತ್ತೆ ಇದು.
ಝೀರೋ ಬಜೆಟ್ ಹೋಗುತ್ತಾ?
ಖಂಡಿತವಾಗ್ಲೂ ಝೀರೋ ಬಜೆಟ್ ಹೋಗಿಲ್ಲ. ಝೀರೋ ಬಜೆಟ್ ಅನ್ನೋದು ಕೂಡ ಸಿನಿಮಾದಲ್ಲಿ ಒಂದು ಇಂಪಾರ್ಟೆಂಟ್ ರೋಲ್ ಇದೆ ಅದು ಸಹ. ಸೊ ನಾವೀಗೇನು ಟೈಟಲಲ್ಲಿ ತೋರಿಸಿದ್ವಿ, ಪ್ರತಿಯೊಂದು ಆ ಬ್ಯಾಗ್ ಇರ್ಬೋದು, ಬುಕ್ ಇರ್ಬೋದು, ಕಾರ್ ಇರ್ಬೋದು, ಇದೆಲ್ಲದಕ್ಕೂ ಒಂದೊಂದು ಕ್ಯಾರೆಕ್ಟರ್ ಇದೆ ಸಿನಿಮಾದಲ್ಲಿ.
ಇದು ನಿಮ್ಮ ಫಸ್ಟ್.
ಹಾಂ, ಇದು ನನ್ನ ಡೆಬ್ಯೂ ಫಸ್ಟ್ ಸಿನಿಮಾ.
ಈ ಕತೆಗೆ ಇನ್ಸ್ಪಿರೇಷನ್ ಏನು?
ಈ ಕತೆಗೆ ಇನ್ಸ್ಪಿರೇಷನ್ ಬಂದು ಈಗ ತುಂಬ IT ಕಂಪನಿನಲ್ಲಿ ತುಂಬ ಜನ ಸೋಲೋ ಟ್ರಾವೆಲ್ ಹೋಗ್ತಾ ಇದ್ದಾರೆ. ಸೊ ಮುಂಚೆ ಸೋಲೋ ಟ್ರಾವೆಲ್ ಅಂತಂದರೆ ಬರೀ ಹುಡುಗರು ಹೋಗೋದು ಆ ಥರದ್ದಿತ್ತು. ಇವಾಗ ಹುಡುಗಿರು ಕೂಡ ತುಂಬ ಜನ ಹೋಗ್ತಾ ಇದ್ದಾರೆ. ಸೊ ಇದು ಇನ್ಸ್ಪಿರೇಷನ್ ಅಂದರೆ ನಮ್ಮ ಸೊಸೈಟಿನೇ. ಸೊಸೈಟಿನಲ್ಲಿ ನಡೀತಿರುವಂಥ ತುಂಬ ವಿಚಾರಗಳನ್ನ ಈ ಸಿನಿಮಾದಲ್ಲಿ ನಾವು ತೋರಿಸಿದ್ದೀವಿ.
ಆಮೇಲೆ ಇದು ಮಾರ್ಕೆಟೆಡ್ ಬೈ
ಸಾರಿ,
ಸೆಟ್ಟಿಂಗ್ ರಿಯಲ್ ಲೈಫ್ನಿಂದ ಯಾವ್ದಾದ್ರು ಬರ್ತಾ ಇದೆಯಾ ಸಿನಿಮಾದಲ್ಲಿ?
ಬೇಸಿಕಲಿ ಇದು ಫ್ಯಾಮಿಲಿಲಿ ನಡೆಯುವಂಥ ಒಂದು ವಿಷಯ. ಅಂದರೆ ಪ್ರತಿಯೊಬ್ಬ ಜನರಿಗೂ ಪ್ರೆಸೆಂಟ್ ಲೈಫು ಮತ್ತು ಪಾಸ್ಟ್ ಲೈಫ್ ಎರಡೂ ಇದರಲ್ಲಿ ನಾವು ತೋರಿಸಿದ್ದೀವಿ. ಎಲ್ಲ ಕ್ಯಾರೆಕ್ಟರ್ಗೂ ಇರುತ್ತೆ. ಸ್ಪೆಷಲಿ ಪಾಯಲ್ ಕ್ಯಾರೆಕ್ಟರ್ಗೂ ಕೂಡ ಅವ್ರದ್ದು ಫ್ಲ್ಯಾಶ್ ಬ್ಯಾಕು ಕೂಡ ಇದೆ ಇದರಲ್ಲಿ.
ಅಡ್ವೆಂಚರ್ ಏನಾದ್ರು ಎನ್ಕೌಂಟರ್ಸ್ ಕೆಲವ್ರಿಗೆ ಆಗಿರೋದು ಏನಾದ್ರು ನಿಮ್ಮ ಸಿನಿಮಾದಲ್ಲಿ ಬರ್ತಾ ಇದೆಯಾ?
ಇಲ್ಲ ಸರ್, ಆ ಥರದ್ದೇನಿಲ್ಲ.
Your imagination.
Yes, imagination.
ಇದು ಮಾರ್ಕೆಟೆಡ್ ಬೈ ರಾಘವೇಂದ್ರ ಚಿತ್ರವಾಣಿ ಅಂತಿದ್ದಾರೆ. ಅವ್ರು ನಿಮ್ಮ ಸಿನಿಮಾಗೆ ಯಾವ ಥರ ಮಾರ್ಕೆಟಿಂಗ್ ಮಾಡ್ತಾರೆ?
ಅವರು ಇವಾಗ ಸರ್ ನಮ್ಮ ಸಿನಿಮಾದ ಪ್ರತಿಯೊಂದು ಹಂತದಲ್ಲೂ ಅವರು ಇರ್ತಾರೆ ಕೊನೆಯವರೆಗೂ. ರಿಲೀಸ್ ಆದಮೇಲೆ ಕೂಡ ಅವರು ಕಂಪ್ಲೀಟ್ ಜವಾಬ್ದಾರಿ ಅವರೇ ತಗೊಂಡಿದ್ದಾರೆ ಇವಾಗ ಮಾರ್ಕೆಟಿಂಗ್ದು. ತುಂಬ ಒಳ್ಳೆ ಐಡಿಯಾಸ್ ಇದೆ, ಪ್ಲ್ಯಾನ್ಸ್ಗಳು ನಾವು ಮಾಡ್ಕೊಂಡಿದ್ದೀವಿ. ಅಂದರೆ ಇವಾಗ ನಾವು ಏನಕ್ಕೆ ಲಾಂಚ್ ಮಾಡ್ತಾ ಇದ್ದೀವಿ ಅಂದರೆ, ಸಿನಿಮಾನ ಕಂಪ್ಲೀಟ್ ಮಾಡಿಕೊಂಡು ಲಾಂಚ್ ಮಾಡೋ ಉದ್ದೇಶ ಏನಕ್ಕೆ ಅಂದರೆ ಒಂದು ಪ್ರಾಪರ್ ಪ್ಲ್ಯಾನ್ ಮಾಡ್ಕೊಂಡು ಹೋಗೋಣ ಅಂತ. ಏನಾಗುತ್ತೆ ಅಂದರೆ ನಾವು ಸಿನಿಮಾ ಶುರು ಮಾಡಿದಾಗ ಮುಹೂರ್ತ ಅಥವಾ ಏನು ಒಂದು ಗ್ಯಾಪ್ ಬರಬಾರ್ದು ಅನ್ನೋ ಒಂದು ಉದ್ದೇಶ. ಯಾಕೆಂದರೆ ಇದು ಬೇಸಿಕಲಿ ಟ್ರಾವೆಲ್ ಆಗಿರೋದ್ರಿಂದ ಎಲ್ಲ ಕಡೆ ಟ್ರಾವೆಲ್ ಮಾಡ್ತಾ ಇದ್ವಿ. ನಮಗೆ ಹೇಳೋಕ್ಕಲ್ಲ, ಇದು ತುಂಬ ಡಿಪೆಂಡಿಂಗ್ ಆಗಿತ್ತು ವೆದರ್ ಮೇಲೆ. ಸೊ ಒಂದಿನ ಶೂಟ್ ಮಾಡಬೇಕಾಗಿತ್ತು, ಒಂದಿನ ಏನು ಮಳೆ ಬಂತು. ಹಾಗಾಗಿ ನಾವು ತುಂಬ ಡಿಲೇ ಆಗೋ ಚಾನ್ಸಸ್ಗಳಿದ್ದಿರೋದ್ರಿಂದ ನಾವು ಇದನ್ನ ಅನೌನ್ಸ್ ಮಾಡೋಕ್ಕೆ ಹೋಗಿಲ್ಲ. ಯಾಕೆಂದರೆ ಅನೌನ್ಸ್ ಮಾಡಿ ನಾವು ಬ್ಯಾಕ್ ಟು ಬ್ಯಾಕ್ ಏನಾದ್ರು ಕೊಡ್ತಾ ಇದ್ರೇ ಅದು ಎಲ್ಲರಲ್ಲೂ ರಿಜಿಸ್ಟರ್ ಆಗುತ್ತೆ ಅನ್ನೋ ಒಂದು ಉದ್ದೇಶಕ್ಕಷ್ಟೆ. ಸೊ ಇವಾಗ ಇವ್ರ ಜೊತೆ ಮಾರ್ಕೆಟಿಂಗ್ ಟೀಮ್ ಜೊತೆ ಸೇರ್ಕೊಂಡು ನಾವು ಪ್ರಾಪರ್ ಪ್ಲ್ಯಾನ್ ಮಾಡಿದ್ದೀವಿ. ಸೊ ಕಂಟಿನ್ಯೂಸ್ ಆಗಿ ಇವತ್ತಿಂದ ನಾವು ಮಾರ್ಕೆಟಿಂಗಲ್ಲಿ ಇನ್ವಾಲ್ವ್ ಆಗಿದ್ದೀವಿ.
ಹಾಡುಗಳೆಲ್ಲ ಬರ್ತಾ
ಸರ್, ಸಿನಿಮಾದಲ್ಲಿ ಒಟ್ಟು ಮೇಜರಾಗಿ 5 ಸಾಂಗ್ ಇದೆ. ಎಲ್ಲನೂ ಟ್ರಾವೆಲ್ ಓರಿಯೆಂಟೆಡ್. ಅದ್ರ ಜೊತೆಗೆ 4 ಬಿಟ್ ಸಾಂಗ್ ಕೂಡ ಬರ್ತಾ ಇದೆ ಅದರಲ್ಲಿ.
ಟೆಕ್ನಿಕಲ್ ಟೀಮ್ಸ್ ಯಾರಿದ್ದಾರೆ?
Firstly Abin Rajesh DOP and CK Kumar editor ಅವರು, and R Hari, and of course Nagarjun Sharma. ನಿಮಗೆಲ್ಲರಿಗೂ ಗೊತ್ತಿರ್ಬೋದು, ತುಂಬ ಒಳ್ಳೆ ಹಾಡುಗಳನ್ನ ಕೊಟ್ಟಿದ್ದಾರೆ. ಆ್ಯಂಡ್ ಸ್ಪೆಷಲ್ ನಮ್ಮ ಸಿನಿಮಾದಲ್ಲಿ ತುಂಬ ಚಾಲೆಂಜಿಂಗ್ ಇತ್ತು ಅವರಿಗೆ ಸಾಹಿತ್ಯಗಳನ್ನ ಬರೆಯೋದು. ಅಂದರೆ ನಾವು ತುಂಬ ಪಯಣದ ಬಗ್ಗೆ ತುಂಬ ನಾವು ರಿಸರ್ಚ್ ಮಾಡಿ ಬರೀಬೇಕಾಗಿ ಬಂತು. ಆ್ಯಂಡ್ ಇದರಲ್ಲಿ ಬರೋ ಕಂಪ್ಲೀಟ್ ಸಾಂಗ್ಸ್ಗಳು ಎಲ್ಲ ಯಾವುದು ಕೂಡ ಒಂದು ಹೊಸ ಜಾನ್ರ ನಾವು ಹೇಳಿ, ಅದನ್ನು ಮ್ಯೂಸಿಕ್ ಡೈರೆಕ್ಟರ್ ಹೇಳಿ.
ರೋಹಿತ್ ಅವರು ನೀವು ಈ ಆರ್ತಿ ಅಂತ ಬೇಗ ಡೈರೆಕ್ಟ್ ಎಲ್ಲ ಸಿನಿಮಾ ಮಾಡಿದ್ರಿ.
ಈ ನಿಮ್ಮ ಇದ್ರೊಳಗಡೆ ಸಿನಿಮಾ ಮೇಕಿಂಗಲ್ಲಿ ಬೇರೆ ಯಾವ್ದಾದ್ರು ಡೈರೆಕ್ಟರ್ ಮಿಕ್ಕುರ್ತಾರ?
ಸರ್, ಬೇಸಿಕ್ಲಿ ಅವರೇ ತುಂಬ ಇನ್ಸ್ಪಿರೇಷನು. ನಾನು ನಿಜವಾಗ್ಲೂ ಅದೃಷ್ಟವಂತ. ಅಂದರೆ ಯಾಕೆ ಲಕ್ಕಿ ಅಂತಂದರೆ, ಅವ್ರದ್ದು ಪ್ಲ್ಯಾನ್ಸ್ ಏನಿದೆಯೋ.
ಒಂದೇ ಒಂದು ನಿಮಿಷ.
ಇಲ್ಲ, ನಾನು ಫಸ್ಟು ಶಿವಲಿಂಗ ವರ್ಕ್ ಮಾಡಿದ್ದು. ಅದಕ್ಕೆ ನಾನು ಅಸಿಸ್ಟೆಂಟಾಗಿ ವರ್ಕ್ ಮಾಡಿದ್ದೆ ಫಸ್ಟಿಗೆ. ಅದಾದಮೇಲೆ ಮಿಸ್ಟರ್ ಜಾನಿ ಅಂತ ರಾಘವೇಂದ್ರ ರಾಜ್ಕುಮಾರ್ ಸರ್ ಅವ್ರ ಜೊತೆಗೆ ವರ್ಕ್ ಮಾಡಿದ್ದೆ. PKH Das ಅವರು ಫಸ್ಟ್ ಡೈರೆಕ್ಷನ್ನು. ಅದಾದಮೇಲೆ ಅಳಿದುಳಿದವರಿಂದ ಅಸೋಸಿಯೇಟಾಗಿ ವರ್ಕ್ ಮಾಡಿದೆ. ಕೋಟಿಗೊಬ್ಬ 3ಗೆ ಒಂದು ಶೆಡ್ಯೂಲ್ ವರ್ಕ್ ಮಾಡಿದ್ವಿ ಫಾರಿನ್ ಶೆಡ್ಯೂಲಲ್ಲಿ. ಅದಾದಮೇಲೆ ಫುಲ್ ಇದು ಸಖತ್ ಸುನಿ ಸರ್ ಅವ್ರ ಜೊತೆಗೆ ವರ್ಕ್ ಮಾಡಿದ್ದೆ ನಾನು. ಸೊ ಟೋಟಲಾಗಿ ಕರಿಯರಲ್ಲಿ ಒಂದು 10 ಸಿನಿಮಾಗೆ ಅಸಿಸ್ಟೆಂಟಾಗಿ, ಅಸೋಸಿಯೇಟಾಗಿ ವರ್ಕ್ ಮಾಡಿದ್ದೆ.
Being in one company for 30 years in today's IT world is very difficult. You won't find anybody. But I was with ITC, the company takes care of you. And then it also transfers you to multiple locations. So it doesn't look like that you worked in one company for 30 years. I was in Chennai looking at the packaging and printing, in Hyderabad with agribusiness, in Bangalore with Infotech, and then Calcutta with FMCG. So each place that we go, the people are different, the culture is different. So it really doesn't look like that you have spent 30 years in one company. In 2004, we moved to UK. So it's been a big journey for us. In fact, the family also traveled along with me. It looked like there was a lot of disruption for the children because of the studies. But what I feel is change is very good for people, even for children. They made very good friends, where they learned new languages, new culture. So it was an amazing journey for the family itself. And then it really helped us to overcome this 30 years.
Cinema ಮಾಡಬೇಕು ಅನ್ಸಿದ್ದೆ ಯಾವಾಗ?
Childhood, I was very fond of movies. So
cinema produce ಮಾಡಬೇಕು ಅಂತ, ಆ್ಯಕ್ಟ್ ಮಾಡಬೇಕು ಅಂತ ಇತ್ತ?
<laughs> Acting, illa. So, but I was very interested in the way the film is made. I used to look at a lot of films in childhood, school, college days, first day, first show, those types. Then I was very much interested in the way it is made. Then I thought, okay, after retirement, I connected with the right people. Then I understood that I've got the right team. In any industry that you want to do, if you have a team, it'll really help it to success, be successful.
Lucky number 9 ಅನ್ನೋದು ತುಂಬ ಇದೆ ನಿಮಗೆ.
Yes, yeah.
ಅದರ ಆ ಥರ ಎಲ್ಲ counting number 36 number.
Correct. 18 adds to 36, 9, and 36 also adds to 9, and 18, 36 together also 9. So 9, I believe, is like an alchemist number. When associated with anything, helps in the growth. So far, it's been good for us. So,
You have to look for one Friday, that is 9.
yes. <laughs> Yes, very true.
Calendar 9.
Correct.
Any actor inspired you?
In Kannada, Vishnuvardhan, Rajkumar, yeah, so all of them done very good things.
Sir, ಈ ಸ್ಟೋರಿ ಕೇಳಿದ ತಕ್ಷಣ ಇಮಿಡಿಯೇಟ್ ಆಗಿ ಒಪ್ಕೊಂಡ್ರ? ನೀವೇನಾದ್ರು ಸಜೆಷನ್ಸ್ ಕೊಟ್ರ? ಲೋಹಿತ್ ಅವ್ರಿಗೆ?
It was a joint effort, but main storyline was his. And when we listened to it, it made very good sense. And then we just said, okay, and then we went ahead with it.
ನೀವು ಟ್ರಾವೆಲಿಂಗ್ ಮಾಡಿ ಮಾಡಿ ಅದಕ್ಕೆ ಟ್ರಾವೆಲಿಂಗ್ ಸಿನಿಮಾನೇ ಮಾಡ್ಬೇಕಂತ.
Correct. <laughs> Very true, very true.
ತುಂಬ ಟ್ರಾವೆಲ್ ಮಾಡ್ತಾರೆ ಅವರು.
I've traveled quite a lot, even in Himalayas. I've been to Kailash, Mansarovar, those kind of places, trekking. Badrinath ಹೋಗಿದೆ ಬೈಕ್ನಲ್ಲಿ. So, <laughs>
ಅದು ಹಳೆ ಸುಜುಕಿ ಥರ.
ಅವ್ರದೇ.
correct. <laughs>
ಅಂತೂ ಕನ್ನಡ ಅಷ್ಟೊಂದು ಬರಲ್ಲ, but I can manage. ಏನಾದರೂ ತಪ್ಪಿದೆ ಅಂದರೆ ಕ್ಷಮಿಸಿಬಿಡಿ. Any questions? I can just.
This is the first movie in Kannada.
Yeah, this is my officially, it's my first film in Kannada.
Previous,
Previously, I have not worked any.
What is your adventure so far?
This film itself is a wonderful adventure altogether.
Prior to this,
Should I explain?
Your adventure.
So basically, from the production, pre-production and post-production, like, you know, it is, we have started around 1.5 years back altogether this film. As Lohit narrated this story, and when I heard the script for the first time, I felt really convincing. The challenges that we faced is that in terms of the weather and the climate that we have to come across. There are times where literally we have to shoot in -4 degrees Celsius and all in terms of few portions in the film. So it is altogether a wonderful experience, and I hope everybody will get to watch in theaters soon. And I am excited for that.
Travelling ಇರುತ್ತಲ್ಲ, ಹೇಗೆ ಯಾವ ಕ್ಯಾಮ್ರಾಗಳೆಲ್ಲ ಯಾವುದು?
Sir, I have shot this in helium red, so in different sort of lenses, because this film demands a certain texture and color tones, which audience needs to be precisely, need to feel that what actors are actually trying to perform, because this subject demands a certain technicality that you will all get to watch in film.
ಎಷ್ಟು ದಿನ shooting?
We have shot about 108 days actually. So in that, I believe it's around 80 days, right, Lohit? 90 days, huh? Yeah, almost around roughly 90 days we have shot with the actor. Yeah, again it's 9.
Again, it adds to 9.
<laughs>
Yeah.
108 also, and yeah.
ಸರ್, ಇದು ಪ್ರತಿಯೊಂದು ಘಟ್ಟದಲ್ಲೂ ನಮಗೆ ಅಡ್ವೆಂಚರ್ ಇತ್ತು. ಮತ್ತು ನಿಜವಾಗ್ಲೂ ಹೇಳ್ಬೇಕಂದ್ರೆ ನೇಚರ್ ತುಂಬ ಸಪೋರ್ಟ್ ಮಾಡಿದೆ. ಆ್ಯಂಡ್ 9 ಅನ್ನೋ ನಂಬರ್ ನೀವು ಹೇಗೆ ಐಡೆಂಟಿಫೈ ಮಾಡೋದು, ಅದು ನಮಗೆ ಅಷ್ಟು ಐಡೆಂಟಿಫೈ ಇರಲಿಲ್ಲ ಫಸ್ಟು. ಮತ್ತು ಒಂದಿನ ನಮಗೆ ಲೈಕ್ ಪ್ರೊಡಕ್ಷನ್ದು ಎಲ್ಲ ಡೀಟೇಲ್ಸ್ಗಳನ್ನ ನಾವು ನೋಡ್ತಾ ಹೋಗುವಾಗ ಅಫ್ಕೋರ್ಸ್ ಇದು 9 ಅಂತಲೇ ಬರ್ತಾಯಿತ್ತು ತುಂಬ ಸಲ. ಆ್ಯಂಡ್ ಇನ್ನೊಂದು ವಂಡರ್ಫುಲ್ ಏನಂತಂದರೆ ಅಫ್ಕೋರ್ಸ್ 888 ಅನ್ನೋದೊಂದು ಇವರ ಮನೆ ಏನು ನಂಬರ್. ಸೊ ಅಫ್ಕೋರ್ಸ್ 888 ಬಗ್ಗೆ ನಿಮ್ಗೆ ಗೊತ್ತಿರುತ್ತೆ, ಅಂದರೆ it is a very powerful number ಅಂತ. ಹಾಗೆ ಸಿನಿಮಾದು ಅಫ್ಕೋರ್ಸ್ ಟೆಕ್ನಿಕಲ್ ವಿಷಯಕ್ಕೆ ಬಂದಾಗ ತುಂಬ ನೀವೆಲ್ಲರೂ ತುಂಬ ಎಂಜಾಯ್ ಮಾಡೋದಂದರೆ ವಿಜುವಲಿ ನೀವೆಲ್ಲ ತುಂಬ ಎಂಜಾಯ್ ಮಾಡ್ತೀರಿ ಈ ಸಿನಿಮಾ. ಆ್ಯಂಡ್ ಸ್ಪೆಷಲಿ ಈಗ ಹೇಳ್ದಾಗೆ ಉತ್ತರಾಖಂಡಲ್ಲಿ ನಾವು ಶೂಟ್ ಮಾಡಿ ತುಂಬ ಚಾಲೆಂಜಿಂಗ್ ಇತ್ತು ಅಡ್ವೆಂಚರ್ದು. ಸೊ ಅದರಲ್ಲಿ ಏನಂದರೆ ಸೋಲೋ ಟ್ರಾವೆಲ್ ದೀಪಿಕಾ ಅವ್ರ ಪೋರ್ಷನ್ಸ್ನ ಅಲ್ಲಿ ಶೂಟ್ ಮಾಡಿದ್ವಿ. ಅದು ತುಂಬ ಹೈಟ್ ಇತ್ತು,
Altitude is very high, yeah.
ಹಾಂ, So ಅಲ್ಲಿ ತುಂಬ ಚಾಲೆಂಜಿಂಗ್ ಇತ್ತು ನಮಗೆ.
ಸರ್.
ಎಷ್ಟು ದಿನ ನೆನಪಿಲ್ವಾ ಏನು ಮಾಡಿರೋದು?
ಮಾಡಿದ್ವಿ, 1 ಇಯರ್ ಮೇಲೆ ಮಾಡಿದ್ದೀವಿ ಸರ್.
ಅಲ್ಲ,
ಅದು ಟೈಮ್ ಕೊಟ್ಟು ಟೈಮ್ ಕೊಟ್ಟು ಮಾಡಿದ್ದೀವಿ ಸರ್.
ಇವಾಗೆಲ್ಲ ಡಿಜಿಟಲ್ ಅಲ್ಲಪ್ಪ, ಎಷ್ಟು ಹಾರ್ಡ್ ಡಿಸ್ಕ್ ತಗೊಂಬಂದು ಕೊಟ್ಟರು ಅದೆಲ್ಲ ಹೇಳು.
ಹಾಂ ಸರ್. 8 TBದು ಇಲ್ಲಾಂದ್ರೆ ಒಂದು 20 ಹಾರ್ಡ್ ಡಿಸ್ಕ್ ಇದೆ ಸರ್.
8 TBದು.
8 TB 20 hard disk ಇದೆ.
ಅದು ಎಷ್ಟು TB ತಂದಿದ್ದೀರಾ ನೀವು? ಎಷ್ಟು TB ತಂದಿದ್ದೀರಾ ಇವಾಗ?
DL running 60 ಇದೆ ಸರ್. 8 TBದು 6 ಹಾರ್ಡ್ ಡಿಸ್ಕ್ ರನ್ನಿಂಗ್ ಇದೆ.
ಅವ್ರು ಆ್ಯಕ್ಚುಲಿ ಮೂರು ಮೂವಿ ಒಟ್ಟಿಗೆ ಸೇರಿಸಿ ಮಾಡ್ಬಿಟ್ಟಿದ್ರು, ಅದಕ್ಕೆ
ಸೋರ್ಸ್ ಬರುತ್ತೆ 20 TB.
ತ್ರೀನು ಮಾಡ್ಬಿಟ್ಟಿದ್ದಾರೆ ಆಲ್ರೆಡಿ.
ಇಲ್ಲ ಇಲ್ಲ ಸರ್, ಇದು ಒಂದೇ ಒಂದು ಸಿನಿಮಾ.
ಸೋರ್ಸ್ ಆ ಥರ ಇದೆ ಸರ್.
ಸರ್, ಅವರು ಮಾತಾಡಲ್ಲ, ಅವ್ರ ಬಗ್ಗೆ ನಾನೇ ಹೇಳ್ಬಿಡ್ತೀನಿ. ಅವರು ಹೇಗೆ ಅಂದರೆ ಫೋನ್ ಮಾಡಿ, ನಾನು ನಿನ್ನೆ ಇಡೀ ಫೋನ್ ಮಾಡ್ತಾಯಿದ್ದೆ, ಅವ್ರು ಪಿಕ್ ಮಾಡಿಲ್ಲ. ಸೊ ಆಮೇಲೆ ಲಾಸ್ಟಿಗೆ ಪಿಕ್ ಮಾಡಿದ್ರು. ಏನು ಮಾಡ್ತಿದ್ರು ಅಂದರೆ, ಅವರು ಆ್ಯಕ್ಚುಲಿ ಅವರು ಡಬ್ಬಿಂಗ್ ಇಂಜಿನಿಯರ್ ಕೂಡ, ತುಂಬ ಒಳ್ಳೆ ಟೆಕ್ನಿಷಿಯನು. ನಾನು ಲಕ್ಕಿ ಅವ್ರು ಸಿಗೋದಕ್ಕೆ, ಯಾಕೆಂದರೆ ನನಗೆ ಅಷ್ಟು ಟೆನ್ಷನ್ ಇರಲಿಲ್ಲ, ಡಬ್ಬಿಂಗು ಎಲ್ಲ ಅವರೇ ನೋಡ್ಕೋತಿದ್ರು. ನೆನ್ನೆ ಫುಲ್ ಕಾಲ್ ತೆಗ್ದಿಲ್ಲ, ಯಾಕೆಂದರೆ ಸರ್ ನಾನು ಬರಲ್ಲ ಅಂದ್ಬಿಟ್ರು. ಸರ್ ನೀವು ಬಂದಿಲ್ಲ ಅಂದರೆ ನಾನು ಮಾಡಲ್ಲ ಅಂತ ಹೇಳಿದೆ. I mean ಯಾಕೆಂದರೆ ಅವ್ರು ತುಂಬ ಇಂಪಾರ್ಟೆಂಟ್, ಯಾಕೆಂದರೆ ತುಂಬ ರಶಸ್ಗಳು ತುಂಬ ಇತ್ತು ನಮ್ಮ ಹತ್ರ. ಯಾಕೆಂದರೆ ಈಗ ನಾವು ಕಾರ್ ಒಳಗೆ ಶೂಟ್ ಮಾಡೋದ್ರಿಂದ 2 ಕ್ಯಾಮರಾ ಇಟ್ಟಿದ್ವಿ. ಸೊ ಕಾರು ಇವ್ರು ಓಡಿಸ್ಕೊಂಡು ಹೋಗ್ತಾಯಿದ್ರು, ಎಲ್ಲೂ ಕೂಡ ನಾವು ಟೋ ಮಾಡಿಲ್ಲ ಗಾಡಿನ, ಇವರಿಬ್ಬರೇ ಓಡಿಸಿರೋದು ಗಾಡಿನ, ದೀಪಿಕಾ ಆ್ಯಂಡ್ ಪೂನಮ್ ಅವರು. ಸೊ ಇಲ್ಲಿಂದ ಆ ಮೂಲೆಗೆ ಹೋಗೋಷ್ಟಿಗೆ ತುಂಬ ರೋಲ್ ಆಗಿರ್ತಾಯಿತ್ತು ನಮಗೆ. ಅದೇ ರೀತಿ ಆ ಡಿಸ್ಕ್ಗಳು ಸ್ವಲ್ಪ ಜಾಸ್ತಿ ಸಂಖ್ಯೆಗಳು ಬಂತು. ಇವತ್ತು ನಾನಂತೂ ಕೌಂಟ್ ಮಾಡಿಲ್ಲ, ಅವರಂತೂ ಚೆನ್ನಾಗಿ ಕೌಂಟ್ ಮಾಡಿದ್ದಾರೆ ಎಷ್ಟು ಆ ಡಿಸ್ಕ್ ಇದೆ ಅಂತ. ಸೊ ಇನ್ನೊಂದು ತುಂಬ ಚಾಲೆಂಜಿಂಗ್ ಅನಿಸಿದ್ದು ಸಿನಿಮಾದು ತುಂಬ ಕನ್ಫರ್ಮಿಂಗ್, DI ಮಾಡುವಾಗ ಕನ್ಫರ್ಮಿಂಗ್ ಕೂಡ ಅವರೇ ಮಾಡಿದ್ದು. ಸೊ ಡೇ ನೈಟೆಲ್ಲ ವರ್ಕ್ ಮಾಡಿದ್ದಾರೆ. ಬೇಗ ಬೇಗ ಕೆಲಸ ಮಾಡಬೇಕು ನಾವು ಅವರಿಗೆ ಫೋರ್ಸ್ ಮಾಡ್ತಿದ್ದೆ, ಬಟ್ ಅವರು ಕಣ್ಣೆಲ್ಲ ಉಚ್ಕೊಂಡು ಕೆಲಸ ಮಾಡಿದ್ದಾರೆ ಈ ಸಿನಿಮಾಗೆ. ಸೊ
ನೋಡಿದ್ರೆ ಗೊತ್ತಾಗುತ್ತೆ.
ಹೌದೌದು.
ಅಲ್ಲ, ಹಳೆಯ ವೆಹಿಕಲ್ಸ್ ಯೂಸ್ ಮಾಡಿದಾರಲ್ಲ.
ಈ ಜನರು ಹಳೇದು ಬರುತ್ತೆ, ಈಗ ರನ್ನಿಂಗ್
ಇಲ್ಲ ಸರ್, ಇಲ್ಲ, ಇದು ಇಲ್ಲ ಇಲ್ಲ, ಇವಾಗ ಯೂಸ್ ಮಾಡಿರೋದಲ್ಲ.
ವೆಹಿಕಲ್ ಅದು ಕಾಣಿಸ್ತಿರೋದು.
ಇಲ್ಲ ಸರ್, ಇದು ನಮ್ಮ ಪೋಸ್ಟರ್ ಡಿಸೈನ್ ಅವರ ಐಡಿಯಾ ಅದು. ಅವರಿಗೆ ಥೀಮ್ ಹೇಳಿದ್ವಿ, ಅವ್ರು ಇದನ್ನೇ ಯೂಸ್ ಮಾಡಿದ್ರೆ ನಮಗೆಲ್ಲ ಇಷ್ಟ ಆಗೋಯ್ತು. ಹಳೇದು ಯಾವುದಿಲ್ಲ ಸರ್.
ಇವಾಗ ಯಾವ ವೆಹಿಕಲ್ ಯೂಸ್ ಮಾಡ್ಬೋದು?
ಸರ್ ಅದು ಸರ್ಪ್ರೈಸು. <laughs> ಅಂದರೆ ಅದು ನಿಮ್ಮ ಕಣ್ಮುಂದೆ ಓಡಾಡ್ತಿದೆ ಇವಾಗಲೂ. ನಾವು ಬೇಕು ಅಂತಲೇ ಅದನ್ನು ಕೆಲವೊಂದು ಸಲ ಯೂಸ್ ಮಾಡ್ತಿದ್ದೀವಿ, ಜನರಿಗೆ ಅದು ಕಾಣಲಿ ಅಂತ. ಒಂದು ಸ್ಪೆಷಲ್ ಕಾರ್ ಇದೆ, ಆ್ಯಂಡ್ ಅದೇ ಅದು ನಾಲ್ಕನೇ ಕ್ಯಾರೆಕ್ಟ್ರು.
ಎಲ್ಲ ನಿರ್ದೇಶಕರೇ, ಸ್ಟೇಜ್ ಮೇಲೂ ಕೂಡ 9 ಜನ ಕೂತಿದ್ದೀರಿ.
Thank you sir. ನೀವು ಹೇಳ್ದಾಗೆ ಫ್ರೈಡೇ 9ನೇ ತಾರೀಕು ಸಿಕ್ಕಿದ್ರೆ ಇಡೀ ವರ್ಲ್ಡಲ್ಲಿ ನಾವೇ ಲಕ್ಕಿಯೆಸ್ಟ್.
ಪ್ಲಾನ್ ಮಾಡ್ಕೊಳ್ಳಿ.
<laughs>
Go through the calendar.
ಇದರಲ್ಲಿ ನಾನು 5 ಹಾಡುಗಳನ್ನ ನಾನು ಬರೆದಿದ್ದೀನಿ. ಅಂದರೆ ಮೈನ್ 5 ಸಾಂಗ್ಸ್ ಏನು ಇವಾಗ ಹೇಳಿದ್ರು ಡೈರೆಕ್ಟರ್ ಸರು. ಈಗ ಅವ್ರು ಹೇಳಿರೋ ಪ್ರಕಾರ 4 ಕ್ಯಾರೆಕ್ಟರ್ ಇದೆ ಅಂತ ಅವ್ರು ಏನು ಹೇಳಿದ್ದಾರೆ, ಆ್ಯಕ್ಚುಲಿ ನೇಚರ್ ಕೂಡ ನಮಗೆ ಈ ಸಿನಿಮಾಗೆ ಒಂದು ಕ್ಯಾರೆಕ್ಟರ್ ಥರನೇ ಬಿಹೇವ್ ಮಾಡುತ್ತೆ. ಯಾಕೆ ಅಂತಂದರೆ where there is a travel, ಜೊತೆಗೆ ನಮ್ಮ ಜೊತೆಗೆ ನೇಚರ್ ಕೂಡ ಜೊತೆಗೆ ಇರುತ್ತೆ. ಸೊ ನಾವು ಆ ನೇಚರ್ನ ಉಪಯೋಗಿಸ್ಕೊಂಡೇ ಅವರ ಟ್ರಾವೆಲ್ನ ಎಕ್ಸ್ಪ್ಲೈನ್ ಮಾಡುವಂಥದ್ದು ತುಂಬ ಆಗಿದೆ. ಆ್ಯಂಡ್ ಇದರಲ್ಲಿ ಒಂದು ನನಗೆ ತುಂಬ ನನ್ನ ಮೂವ್ ಮಾಡಿದ ಲೈನ್ ಬರೆದಾದ್ಮೇಲೆ ಅಂತಂದರೆ, ನಾವು ಒಂದು ಲೈನ್ ಇದು ಮಾಡಿದ್ವಿ, ಪಯಣ ಅಂದರೆ ಏನು ಅಂತ ನಾನೇ ನಾನು ಕ್ವಶನ್ ಮಾಡ್ಕೋತಾ ಇರ್ಬೇಕಾದ್ರೆ ನನಗೆ ಅನ್ನಿಸ್ತು ಅದು ಪಯಣ ಅಂದರೆ ಒಂದು ಅಲೆದಾಡೋ ಧ್ಯಾನ ಅಂತ ಅನ್ನಿಸ್ತು ನನಗೆ. ಸೊ ಅಂದರೆ ಎಲ್ಲ ಕೆಲವೊಂದು ಕಡೆ ಮೆಡಿಟೇಷನ್ ಅಂದರೆ ಹೌದು, ನೀವು ಮೆಡಿಟೇಷನ್ ಅಂದರೆ ಒಂದು ಜಾಗದಲ್ಲಿ ಕೂತು ಮಾಡೋರು ಒಂದಷ್ಟು ಜನ ಇರ್ತಾರೆ. ಬಟ್ ಓಡಾಡಿ ಆ ಎಕ್ಸ್ಪೀರಿಯನ್ಸ್ನ ಕಲಿತು ಅದನ್ನು ಅವರ ಒಂದು ಲೈಫ್ಗೆ ಅಳವಡಿಸ್ಕೊಂಡವ್ರು ತುಂಬ ಜನ ಇದ್ದಾರೆ. ಆ್ಯಂಡ್ ಈಗಲೂ ನಾವು ನೋಡ್ತಾ ಇರ್ತೀವಿ. ಆ್ಯಂಡ್ ದೊಡ್ಡವ್ರು ಕೂಡ ದೇಶ ಸುತ್ತು ಕೋಶ ಓದು ಅಂತ ಹೇಳಿದ್ದಾರೆ ಜ್ಞಾನಕ್ಕೋಸ್ಕರ. ಸೊ ಅದಕ್ಕೆ ನಾನು ಅದನ್ನು ಈ ಥರ ಟರ್ಮ್ ಮಾಡಿದ್ರೆ ಬಹುಶಃ ಒಂದು ಅರ್ಥ ಕೊಟ್ಟಂಗೆ ಆಗ್ಬೋದೇನೋ ಅಂತ ಆ ಪ್ರಯತ್ನ ನಾವು ಮಾಡಿದ್ದೀವಿ. ಆ್ಯಂಡ್ ಜೊತೆಗೆ 5 ಸಾಂಗ್ ಸೌಂಡಿಂಗ್ ಒಂದಕ್ಕೊಂದು ತುಂಬ ಡಿಫ್ರೆಂಟ್ ಆಗಿದೆ. ಯಾವುದು ಯೂಶುವಲ್ ಕಮರ್ಷಿಯಲ್ ಏಸ್ಥೆಟಿಕ್ಸಲ್ಲಿ ಇಲ್ಲ. ಇದು ಟ್ರಾವೆಲ್ ಆಗಿರೋದ್ರಿಂದ ಒಂದಷ್ಟು ನೇಚರ್ ಸೌಂಡ್ಸ್ನ ಯೂಸ್ ಮಾಡಿಕೊಂಡು ಆ್ಯಂಡ್ ಕ್ಯಾರೆಕ್ಟರ್ಸ್ ಬ್ಯಾಕ್ಗ್ರೌಂಡ್ ಏನಿದೆ ಅದನ್ನು ಕೂಡ ನಾವು ತರೋ ಪ್ರಯತ್ನ ಮಾಡಿದ್ದೀವಿ. ಸೊ ಓವರ್ ಆಲ್ ನೆಕ್ಸ್ಟ್ ಮುಂದಿನ ದಿನಗಳಲ್ಲಿ ಸಾಂಗ್ ರಿಲೀಸ್ ಆದಮೇಲೆ ಅದ್ರದ್ದು ಎಲ್ಲ ರೀತಿಯಾದಂಥದ್ದೊಂದು ಅಂಡರ್ಸ್ಟ್ಯಾಂಡಿಂಗ್ ಬರುತ್ತೆ ಎಲ್ಲರಿಗೂ. Thank you. And ನಾನು ಸ್ಪೆಷಲಿ ಲೋಹಿತ್ ಸರ್ ಅವ್ರಿಗೆ ಆ್ಯಂಡ್ ಮ್ಯೂಸಿಕ್ ಡೈರೆಕ್ಟರ್ ಸರ್ಗೆ ನಾನು ಸ್ಪೆಷಲ್ ಥ್ಯಾಂಕ್ಸ್ನ ಆ್ಯಂಡ್ ಪ್ರೊಡ್ಯೂಸರ್ ಸರ್ಗೆ thanks ತಿಳಿಸ್ಬೇಕು. And also Deepika ma'am, why because ಇವರೆಲ್ಲಾರ್ದು ಒಂದು ಏನಂತಾರೆ, ಇವಾಗ ಅವರ ಎಕ್ಸ್ಪ್ರೆಸ್ ಅಷ್ಟು ಚೆನ್ನಾಗಿ ಎಕ್ಸ್ಪ್ರೆಸ್ ಮಾಡಿಲ್ಲ ಅಂದರೆ ನಾವು ಅದನ್ನು ವರ್ಡ್ಸಲ್ಲಿ ತುಂಬಕ್ಕಾಗಲ್ಲ. And also the right guidance from music director and director will also add ಈ ಥರ ಒಂದು ಸಾಂಗ್ಸ್ಗೆ. So over all thank you ಎಲ್ಲರಿಗೂ.
ಅವ್ರ ಬಗ್ಗೆ ಎರಡು ಮಾತು. ಅವ್ರನ್ನ ಫಸ್ಟ್ ಟೈಮ್ ನಾನು ಅವ್ರನ್ನ ಕಾಂಟ್ಯಾಕ್ಟ್ ಮಾಡುವಾಗ ನಾನು 10 ಸಲ ಯೋಚನೆ ಮಾಡಿದ್ದೀನಿ. ಅಂದರೆ ಅವ್ರು ಆಲ್ರೆಡಿ ತುಂಬ ಹೆಸರು ಮಾಡಿದರು.
ಅಲ್ಲ, ಅದು ಅವರಿಗೆಲ್ಲ, ಬಟ್ ಅಫ್ಕೋರ್ಸ್ ನಿಜ ಕೂಡ ಅದು. ಅವರು ಬರೆದಿರುವಂಥ ಪ್ರತಿಯೊಂದು ಸಾಹಿತ್ಯಗಳು ಕೂಡ ತುಂಬ ಚೆನ್ನಾಗಿದೆ. ಸೊ ಹಾಗಾಗಿ ನಾನು ನಮಗೆ ಹೊಸತನ ಬೇಕಾಗಿತ್ತು ಸಿನಿಮಾಗೆ, ಬೇರೆ ಜಾನ್ರ ಥರ ತಗೊಂಬರೋಣ ಅಂತ ಟ್ರೈ ಮಾಡಿದ್ವಿ. ಇದರಲ್ಲಿ ಪಯಣ ಅಂತ ಒಂದು ಸಾಂಗ್ ಇದೆ, ಅದನ್ನು ನಿಮಗೆ ಕಮಿಂಗ್ ಡೇಸಲ್ಲಿ ಹೇಳ್ತೀವಿ ಆಡಿಯೋ ರಿಲೀಸ್ ಮಾಡೋ ಟೈಮಲ್ಲಿ. ಪ್ರತಿಯೊಂದು ಲಿರಿಕ್ಸಲ್ಲಿ ಕೂಡ ಸಾಹಿತ್ಯದಲ್ಲಿ ಎಲ್ಲೂ ಕೂಡ ಒಂದಕ್ಕೆ ಅಂದರೆ ಒಂದು ಸಾಂಗಲ್ಲಿ ಮೂರು ಥರ ಮೂಡಿರುತ್ತೆ. ಒಂದು ಸೀರಿಯಸ್ ಆಗಿ ನಾವು ಪಯಣ ಮಾಡ್ಬೋದು, ಎಲ್ಲೇ ಹೋದ್ರು ಜರ್ನಿ ಮಾಡ್ಬೋದು. ಅಂದರೆ ಕೆಲವೊಂದು ಸಲ ಕಹಿ ಘಟನೆಗಳನ್ನ ಮರೆಯೋದಕ್ಕೆ ಕೆಲವರು ಟ್ರಾವೆಲ್ ಮಾಡ್ತಾರೆ, ಆ ಘಟನೆನ ನೆನೆಸ್ಕೊಂಡು ಕೂಡ ಅವರು ಸಾಹಿತ್ಯ ಬರೆದಿದ್ದಾರೆ. ಆ್ಯಂಡ್ ಇನ್ನೊಂದು, ನಾವು ತುಂಬ ಖುಷಿಯಾಗಿದ್ದಾಗ ಕೂಡ ನಾವು ಟ್ರಾವೆಲ್ ಮಾಡ್ತೀವಿ, ಅದು ಫ್ಯಾಮಿಲಿ ಜೊತೆಗಿರ್ಬೋದು, ಫ್ರೆಂಡ್ಸ್ಗಳ ಜೊತೆಗಿರ್ಬೋದು. ಬ್ಯಾಂಗ್ಳೂರಿಂದ ಗೋವಾಗೆ ಹೋಗ್ತಾರೆ, ಅವಾಗ ಯಾವ ಥರ ಹಾಡು ಕೇಳಬೇಕು ಆ ಥರ ಹಾಡು ಕೂಡ ಇದೆ. ಸೊ ಇನ್ನೊಂದು ಅಡ್ವೆಂಚರ್ ಅಂದರೆ ನಾವು ತುಂಬ ಮನರಂಜನೆಗೆ ಬೇಕಾದಂತಹ ಹಾಡು ಇದ್ದರೆ ಅದಕ್ಕೂ ಕೂಡ ಸಾಹಿತ್ಯನ ಬರೆದಿದ್ದಾರೆ. ಸೊ ಈ ಮೂರು ಸಾಹಿತ್ಯನ ಅವ್ರು ತುಂಬ ಚೆನ್ನಾಗಿ ಬರೆದಿದ್ದಾರೆ. ಅದು ನಾನು ಕಾರಲ್ಲಿ ಹೋಗೋ ಪ್ರತಿ ಸಲ ಕೇಳ್ಕೊಂಡು, ಅಂದರೆ ಎಲ್ರಿಗೂ ಅವ್ರವ್ರ ಸಿನಿಮಾದ ಹಾಡು ಕೇಳೋಕ್ಕೆ ಅವ್ರಿಗೆ ಖುಷಿನೇ, ಆದರೆ ಈ ಸಾಂಗ್ನ ಎಷ್ಟು ಸಲ ಕೇಳಿದರೂ ಬೇಜಾರಾಗಲ್ಲ. ಸೊ ಅದು ಇನ್ನು ಕಮಿಂಗ್ ಡೇಸಲ್ಲಿ ನಾವು ನಿಮ್ಮ ಜೊತೆಗೆ ನಿಮ್ಮ ಮುಂದಕ್ಕೆ ತಂದಾಗ ನಿಮ್ಮ ಅನುಭವಕ್ಕೆ ಬರುತ್ತೆ ಅದು. Thank you.
Rohit sir ಕೂಡ ಲಿರಿಕ್ಸ್ ಬರೆದಿದ್ದಾರೆ, ಅದ್ರ ಬಗ್ಗೆ ಒಂದೆರಡು.
ನಾನು ನಿಜವಾಗ್ಲೂ ಲಿರಿಕ್ಸ್ ರೈಟರ್ ಅಲ್ಲ, ಅಚಾನಕ್ಕಾಗಿ ಆಗಿರೋದು. ಬಟ್ ಅಂದರೆ ಪ್ಲ್ಯಾನ್ಸ್ ಇತ್ತು. ಚಿಕ್ಕ I mean college ಡೇಸಲ್ಲೆಲ್ಲ ಹೋಗುವಾಗ ಸುಮ್ಮನೆ ಸಾಹಿತ್ಯಗಳ ಬಗ್ಗೆ ಎಲ್ಲ ಮಾತಾಡ್ತಾ ಇದ್ವಿ, ಓ ಈ ಲೈನ್ ಚೆನ್ನಾಗಿದೆ ಅಲ್ಲ ಅಂತ. ಅದಕ್ಕೆಲ್ಲ ಕಾರಣ ಅಮೃತವರ್ಷಿಣಿ ಸಿನಿಮಾ. ನಾವು ಅವಾಗ ಹಳೇದೆಲ್ಲ ನೋಡುವಾಗ ಎಷ್ಟು ಚೆನ್ನಾಗಿ ಬರ್ದಿದ್ದಾರಲ್ಲ ಅನ್ನೋದು ಆ ಸಿನಿಮಾಗಳಲ್ಲಿ ಬಂತು. ಬಟ್ ಇವಾಗ ಮಧ್ಯದಲ್ಲಿ ಎಲ್ಲೋ ಒಂದು ಕಡೆ ಬ್ರೇಕ್ ಆಗಿದ್ದಿಲ್ವ, ಆದರೆ ಇವಾಗ ಮತ್ತೆ ಮ್ಯೂಸಿಕ್ಕಿಗೆ ಮತ್ತು ಸಾಹಿತ್ಯಕ್ಕೆ ತುಂಬ ಒತ್ತು ಕೊಡ್ತಾ ಇದ್ದೀವಿ. ಸೊ ತುಂಬ ಚೆನ್ನಾಗಿ ಮೂಡಿ ಬಂದಿದೆ.
ನಿಮ್ಮ ಸಾಂಗ್ ಯಾವುದು? ಲವ್ವಾ, ಪ್ಯಾಷನ್?
ಇಲ್ಲ, ನನಗೆ ಲವ್ ಮತ್ತು ಪ್ಯಾಥೋ ಎರಡೂ ಆಗೋದಿಲ್ಲ ಆ್ಯಕ್ಚುಲಿ. ಸೊ ಅಂದರೆ ಲೈಫ್ ಅಂದರೆ ಹ್ಯಾಪಿಯಾಗಿರಬೇಕು. ಸೊ ಅದ್ರ ಮೇಲೆ ಕಾನ್ಸಂಟ್ರೇಟ್ ಮಾಡಿದ್ದೀವಿ. ಸೊ ಖಂಡಿತವಾಗ್ಲೂ ಇದರಲ್ಲಿ ತುಂಬ ಇಷ್ಟ ಆಗುವಂಥದ್ದು ಒಂದು ತಾಯಿ ಬಗ್ಗೆ ಒಂದು ಸಾಂಗ್ ಬರೆದಿದ್ದೀವಿ, ಅದನ್ನು ಇವರೇ ಬರೆದಿರೋದು. ಅದ್ರ ಬಗ್ಗೆ ಈಗ ಹೆಚ್ಚಾಗಿ ಹೇಳಲ್ಲ, ಯಾಕೆಂದರೆ ಅವಾಗ ಕಂಟೆಂಟ್ ಏನಿರಲ್ಲ. ಸೊ ಆ ಟೈಮ್ ಬಂದಾಗ ಡೆಫಿನೆಟ್ಲಿ ನಿಮಗೆ ಅದು ಫೀಲ್ ಆಗುತ್ತೆ. ಅದೇ ಇದು ಎಲ್ಲ ಕನೆಕ್ಟ್ ಆಗಿರೋದು. ಅಂದರೆ ನಾವು ಈ ಥರ ಕತೆ ಬರೆದಾಗ ನಾನು DOP ಎಲ್ಲ ಡಿಸ್ಕಷನ್ ಮಾಡ್ತಾ ಇದ್ವಿ. ಈ ಕ್ಯಾರೆಕ್ಟರ್ ನಾವು ಫಸ್ಟ್ ಇಲ್ಲೇ ಹುಡುಕಿದ್ದು, ಇಲ್ಲೇ ಕರ್ನಾಟಕದಲ್ಲೆಲ್ಲ ಹುಡುಕ್ತಾ ಇದ್ವಿ, ಇವ್ರು ಆಗ್ಬೋದು ಇವ್ರು ಆಗ್ಬೋದು ಅಂತ. ನನಗಿಂತ ಜಾಸ್ತಿ ನನ್ನ DOPನೇ ಎಲ್ಲಾನು ಬೇಡ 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 ಅಂತ ಹೇಳ್ತಿದ್ದ. ಅಂದರೆ ಇಲ್ಲ ಇದಾಗಲ್ಲ ಇದಾಗಲ್ಲ ಅಂತ. ಯಾಕೆ ನಾನೆಷ್ಟು ಕನೆಕ್ಟ್ ಆಗಿದ್ದು ಅವನು ಅಷ್ಟೇ ಕನೆಕ್ಟ್ ಆಗಿದ್ದ. ಸೊ ನಾವು ಹಾಗೆ ನೋಡ್ತಿರುವಾಗ ಸೊ 3 ಜನ ಸೆಲೆಕ್ಟ್ ಆದ್ವಿ. ಅದರಲ್ಲಿ ಫಸ್ಟ್ ಇಲ್ಲೇ ಅಪ್ರೋಚ್ ಮಾಡಿದ್ವಿ, ಅವ್ರದ್ದು ಡೇಟ್ ಸಿಗಲಿಲ್ಲ. ಬಟ್ ಆಮೇಲೆ ಹೋಗ್ತಾ ಹೋಗ್ತಾ ನನಗೆ ಫ್ರೆಂಡ್ ಒಬ್ರು ಇದ್ರು, ಸುರುಚಿ ಅಂತ. ಅವ್ರಿಗೆ ನಾನು ಈ ಥರ ಹೇಳ್ತಾ ಇದ್ದೆ, ತುಂಬ ನಾವು ಫ್ರಸ್ಟ್ರೇಷನ್ಲಿದ್ವಿ, 2 ತಿಂಗಳು ಹುಡುಕಿದ್ವಿ ಈ ಕ್ಯಾರೆಕ್ಟರ್ಗೆ ಇದೇ ಥರ ಬೇಕು ಅಂತೇಳಿ. ಸೊ ಫೈನಲಿ ಅವರೊಂದು ವೀಡಿಯೋ ಕಳಿಸಿದ್ರು. ಅದು you want to tell that video which okay, ಅದು ಈ ಕಮರ್ಷಿಯಲ್ ಆ್ಯಡ್ ಅದೊಂದು ಆನೆದು ಲದ್ದಿಯಿಂದ ಒಂದು ಇದು ಮಾಡ್ತಾರೆ, ಏನು ಪೇಪರ್ಸ್ಗಳು ಮಾಡ್ತಾರೆ. So it's called elephant poop, right?
ಸೊ ಅದರಲ್ಲಿ ಅವರೊಂದು ಎಕ್ಸ್ಪ್ರೆಷನ್ ಕೊಟ್ಟಿದ್ರು. ಆ ಎಕ್ಸ್ಪ್ರೆಷನ್ ನೋಡ್ಬಿಟ್ಟು ಲೈಕ್ ಓಕೆ ಇದು ಬೇಕಾಗಿತ್ತು ಅಂತ ನಾವು ಡಿಸೈಡ್ ಆದ್ವಿ. ಸೊ ಅಲ್ಲಿ ಅವ್ರು ಸೆಲೆಕ್ಟ್ ಆಗಿದ್ದು. ಮತ್ತು ನಮಗೆ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿರೋ ದಿನ ಆ್ಯಕ್ಚುಲಿ ಅವ್ರ ಬರ್ತ್ಡೇ ಇತ್ತು. ಆ್ಯಂಡ್ ಅದನ್ನು 15 ಡೇಸ್ ಬ್ಯಾಕು ಅವರು ಕೇಳ್ಕೊಂಡಿದ್ರು, ಅಂದರೆ ಲೈಕ್ ನನಗೊಂದು ಸೌತ್ ಇಂಡಿಯಾದಲ್ಲಿ ಆ್ಯಕ್ಟ್ ಮಾಡಬೇಕು ಅಂತ. I think you have seen Kantara film, right? ಹಾಂ, ಈ ಥರ ಸಿನಿಮಾಗಳನ್ನ ನೋಡಿದಾಗ ಅವರಿಗೆ ಸೌತ್ ಇಂಡಿಯಾದಲ್ಲಿ ನಾನು ಆ್ಯಕ್ಟ್ ಮಾಡಲೇಬೇಕು ಅಂತ ಅವರಿಗೆ ಒಂದು ಮನಸ್ಸಲ್ಲಿತ್ತು. ಸೊ ಲಕ್ಕಿಲಿ ಅವರಿಗೆ ನಾವು ಕಾಂಟ್ಯಾಕ್ಟ್ ಆದ್ವಿ. ಅವ್ರು ಅದಾದಮೇಲೆ ಒಂದು 10-15 ದಿನ ಆದಮೇಲೆ ಹೇಳ್ಕೊಂಡ್ರು, ನೀನು ಕಾಲ್ ಮಾಡಿದ್ದು ಬರ್ತ್ಡೇ ದಿನ ಎಲ್ಲನೂ ಆಗೋಯ್ತು ಅನ್ನೋ ಥರನೇ ಅವರು ಅಂದರೆ we are blessed ಅಷ್ಟೆ.
No, I think I am blessed because I got to work with so good people, because the whole team is so good, and they never made me feel ki I'm not from Kannada industry. And initially I was scared whether I'll be able to catch up, whether I'll do. But they have put me two persons for <laughs> script yaad karne ke liye. So they were making me read and means again and again work on that script in Kannada. So they were very patient, I must say.
And ಅವ್ರಿಗೆ ಫುಲ್ ಸ್ಕ್ರಿಪ್ಟ್ ಕಳಿಸಿದ್ದು, ಅವ್ರು ಫುಲ್ ಸ್ಕ್ರಿಪ್ಟ್ ತಲೆ ಹಿಡ್ಕೊಂಡ್ಬಿಟ್ಟಿದ್ರು ಅವರು. ಓದಿ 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 ಕನ್ನಡನೂ ಅವ್ರು ಹೇಳ್ತಾ ಇದ್ರು. ನಾವೇನಕ್ಕೆ ಸ್ವಲ್ಪ ಕನ್ನಡ ಅಂದರೆ ಡೈಲಾಗ್ ತಗೊಳ್ಳುವಾಗ ಅಂದರೆ ಅವ್ರ ಎಕ್ಸ್ಪ್ರೆಷನ್ಸ್ಗಳು ಸ್ವಲ್ಪ ಅವ್ರಿಗೆ ಕನ್ಫ್ಯೂಷನ್ ಆಗ್ತಾ ಇತ್ತು. ಸೊ ಹಾಗಾಗಿ ಅವರು ಅದನ್ನು ಚೆನ್ನಾಗಿ ನಿಭಾಯಿಸಿದ್ದಾರೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ.
How long you have been acting?
I am in the industry since more than 12-13 years. Earlier I was in corporate, so there were a lot of transfers, like my Prem sir said. So a lot of transfers, and my family life was getting thodi si. So I decided to take VRS. I've taken the VRS, voluntary retirement. And suddenly I was never thought of that I'll come into the industry, because earlier I was really, really very shy person. Someone is clicking the picture, I was like scared. Now what hell, this picture will click. <laughs> And when I told to my husband that I want to join the industry, he said, ha, ha, go, go. He said,
ನೋಡಿ ಇದೇ ಥರ ಅವರು ಇದೇ ಕ್ಯಾರೆಕ್ಟ್ರು.
<laughs> because he thought it very lightly, because he thought it's a phase, it will come and go, because now she is taken VRS. Suddenly she is sitting at home and all the bakwas ideas are coming in her mind.
But then I said, I have to. I have to. Then how? Because I am too scared, I can't speak, I can't click the pictures. So that was a moment, and I overcome out of that. And it never came overnight. It was slowly, slowly overcome. Sorry? Adventure to everyone's life is adventurous. <laughs> In some or the other way. But this is now my passion, so I really enjoy.